ತುಂಬ ಜನ ಇದರಲ್ಲಿ ಯಾಕೆ ಫೇಲ್ ಆಗ್ತಾರೆ ಅಂದರೆ, ಒಂದು ಅವ್ರು ಸಬ್ಸಿಡಿ ಸಿಗುತ್ತೆ ಅಂತ polyhouse ತೊಗೊಂಡ್ಬಿಡ್ತಾರೆ, ಆದರೆ polyhouse ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ಆಮೇಲೆ ಇಲ್ಲಿ ಕಳೆ ಅಂತ ಸಮಸ್ಯೆಗಳಿರೋದಿಲ್ಲ. ಹೀಗಾಗಿ ಇಲ್ಲಿ ಕೆಲಸಗಾರರು ಕೂಡ ಕಡಿಮೆ ಬೇಕಾಗ್ತಾರೆ.
ಹೀಗಾಗಿ
ಹೊರಗಡೆ ನೀವು ಎಲೆಗಳಿಂದ ನೀರನ್ನು ಬಿಡಬೇಕಲ್ಲ, ಬೆವರ್ಬೇಕಲ್ಲ ಅವು.
ತಮ್ಮ
ನೀವು ಬೆವರ್ಲಾರ್ದಂಗೆ ಎ ಸಿಲಿ ಕೂಡಿಸ್ಬಿಟ್ರೆ ಅವನ್ನ, ಅವಾಗ ಏನಾಗುತ್ತೆ, ಅವು ನ್ಯೂಟ್ರಿಯೆಂಟ್ಸ್ ಕೂಡ ಎಳ್ಕೊಳ್ಳಲ್ಲ, ಹೀರ್ಕೊಳ್ಳೋಕ್ಕಾಗಲ್ಲ ಅವಕ್ಕೆ ಪೋಷಕಾಂಶಗಳನ್ನು. ಅವಾಗ ಅವುಗಳ ಬೆಳವಣಿಗೆ ಕುಂಠಿತ ಆಗುತ್ತೆ. ಸೊ ಬಿಸಿ ಆಗಿ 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 ಮೇಲೆ ಹೋಗುತ್ತೆ, ಮೇಲೆಲ್ಲ ಅದು ನಿಂತ್ಕೊಂಡ್ಬಿಡುತ್ತೆ, ಅದನ್ನ ಹೊರಗೆ ಹೋಗಿಸ್ಬೇಕು. ಸೊ polyhouse ಏನು ಮಾಡಬೇಕು, ಎಕ್ಸಾಸ್ಟ್ ಫ್ಯಾನ್ ಹಾಕ್ಬೇಕು ಅಂದ್ಕೊಳ್ಳಿ.
ನೀವು ಎಕ್ಸಾಸ್ಟ್ ಫ್ಯಾನ್.
ಆ ಸಮಯವನ್ನು ಉಳಿಸಬೇಕು ಅಂದರೆ ನೀವೇನು ಮಾಡಬೇಕು, ಅಥವಾ ಹಣವನ್ನು ಉಳಿಸ್ಬೇಕು ಅಂದರೆ ನೀವೇನು ಮಾಡಬೇಕು, ಯಾರೋ ಬೇರೆಯವರು ಕಟ್ಟಿರುವಂಥ polyhouse ಕೂಡ ಬಳಸ್ಬೋದು. ನಮಸ್ಕಾರ, ಬೆಳೆಸಿರಿ ರೈತ ಬಳಗಕ್ಕೆ ನಾನು ಗುರುಪ್ರಸಾದ್ ಕುರ್ತಕೋಟಿ. ಈ ಕೀಟನಾಶಕಗಳ ಬಳಕೆ ಒಂದು ಅನಿವಾರ್ಯ ಅಂತ ಅನಿಸುವ ಈ ಹೊತ್ತಿನಲ್ಲಿ, ಅನಿವಾರ್ಯ ಅಲ್ಲ ಅದು, ಆದರೆ ಅದಕ್ಕೆ ಪರ್ಯಾಯ ಏನು ಅಂತ ಎಷ್ಟೋ ಜನ ಯೋಚನೆ ಮಾಡುವಾಗ ಅದಕ್ಕೊಂದು ಪರಿಹಾರವಾಗಿ ಕಂಡು ಬರೋದು polyhouse. ನಾವು ದಾರಿಲಿ ಹೋಗುವಾಗ ನೋಡ್ತಾ ಇರ್ತೀವಲ್ಲ, ಅಕ್ಕಪಕ್ಕ ಅಲ್ಲಲ್ಲಿ ಅಲ್ಲಲ್ಲಿ polyhouseಗಳು ಕಾಣ್ತಾ ಇರುತ್ತೆ. ನೆಟ್ ಹೌಸ್ ಅಂತಾರೆ, ಗ್ರೀನ್ ಹೌಸ್ ಅಂತಾರೆ, ಹಸಿರು ಮನೆ ಅಂತಾರೆ. ಸೊ ನಾನು ಕೃಷಿಗೆ ಬರೋಕ್ಕಿಂತ ಮೊದಲು ಅನ್ಕೋತಿದ್ದೆ, ಏನಿದು ಕುತೂಹಲ ಅನ್ನಿಸ್ತಿತ್ತು ನನಗೆ, ಏನಿದು ಅಂತ. ಕೆಲವೊಂದು ಕಡೆ ಹೋಗಿ ನೋಡ್ತಿದ್ದೆ ಏನಂತ. ಆದರೆ ಎಲ್ಲರೂ ಅದನ್ನ ಒಳಗಡೆ ಹೋಗಿ ಬಿಡಲ್ಲ, ಯಾಕಂದರೆ ಅಲ್ಲಿ ಒಂದಿಷ್ಟು ಹೈಜೀನ್ ಮೇಂಟೈನ್ ಮಾಡ್ತಾರೆ ಅವ್ರು. ಅಂದರೆ ಹೈಜೀನ್ ಅಂದರೆ ಸ್ವಚ್ಛತೆ, ಒಳಗಡೆ ಯಾರನ್ನು ಬಿಡಬಾರ್ದು. ಒಳಗಡೆ ಯಾರು ಯಾರನ್ನೂ ಯಾಕೆ ಬಿಡಬಾರ್ದು ಅಂದರೆ ಅಲ್ಲಿ polyhouseನ ವಿಶೇಷತೆಯೇ ಅದು, ಈ ಕೀಟಗಳು ಒಳಗೆ ಬರಬಾರ್ದು ಅನ್ನೋ ಒಂದು ಕಾರಣದಿಂದ ಮಾಡಿರೋವಂಥ ಪಾಲಿಥಿಲಿನ್ ಶೀಟನ್ನು ಮೇಲೆ ಹಾಕಿರ್ತಾರೆ. ಆಮೇಲೆ ಸುತ್ತಲೂ ಅದಕ್ಕೆ ಶೇಡ್ ನೆಟ್ ಹಾಕಿರ್ತಾರೆ, thirty five percent fifty percent ಅಥವಾ ಪಾಲಿಥಿಲಿನ್ ಶೀಟನ್ನೇ ಹಾಕಿರ್ತಾರೆ. ಸೊ ಅದು ಪಾರ್ಷಿಯಲ್ ಅಥವಾ ಫುಲ್ ಅಂತ ಹೇಳ್ತಾರೆ, ಅರ್ಧಂಬರ್ಧ ಹಾಕಿರ್ಬೋದು ಅಥವಾ ಪೂರ್ತಿಯಾಗಿ ಹಾಕಿರ್ಬೋದು. ಅದನ್ನು ಹಾಕೋ ಕಾರಣದಿಂದನೇ ಏನಾಗುತ್ತೆ, ಒಳಗಡೆ ಮಳೆ ಬರಲ್ಲ, ಆಮೇಲೆ ಕೀಟಗಳು ಒಳಗೆ ಬರಲ್ಲ. ಆವಾಗ ನೀವು ಯಾರನ್ನ ಬೇಕಾದ್ರೂ ಒಳಗೆ ಬಿಡೋಕ್ಕಾಗಲ್ಲ. ಈಗ ಯಾರನ್ನೋ ಯಾರನ್ನೋ ಬಿಟ್ಬಿಟ್ರೆ, ಈಗ ನೋಡಿ ಕೀಟಗಳು ತುಂಬ ಹಳದಿ ಬಣ್ಣಕ್ಕೆ ಆಕರ್ಷಣೆ ಹೊಂದುತ್ತೆ, ಹಳದಿ ಆಮೇಲೆ ನೀಲಿ ಬಣ್ಣಕ್ಕೆ. ಸೊ ನಾನು ಹಳದಿ ಕಲರ್ ಟಿ ಶರ್ಟ್ ಹಾಕೊಂಡು ಒಳಗೆ ಹೋಗ್ಬಿಟ್ರೆ ನನ್ನ ಜೊತೆ ಒಂದಿಷ್ಟು ಕೀಟಗಳನ್ನು ನಾನು ತೊಗೊಂಡು ಹೋಗ್ಬಿಡ್ತೀನಿ ಅನ್ನೋ ಕಾರಣಕ್ಕೆ ಯಾರೂ ಬಿಡಲ್ಲ. ನೀವು ಕೂಡ ಯಾವುದೇ ಒಂದು polyhouseನಲ್ಲಿ ನಾನು ಒಳಗೆ ನೋಡಲ್ಲ ಅಂತ ಹೋಗಬಾರ್ದು. ಮೇ ಬಿ ಅವರು ಬಿಟ್ಟರೆ ಹೋಗ್ಬೋದು, ಅಥವಾ ಈಗೇನೋ ಸ್ವಚ್ಛ ಮಾಡ್ತಾ ಇದ್ದೀವಿ, ಈಗ ಹಾರ್ವೆಸ್ಟ್ ಆಗಿದೆ, ಇಳುವರಿ ಎಲ್ಲ ತಗೊಂಡ್ಬಿಟ್ಟಿದ್ದೀವಿ, ಸೊ ಬಂದು ನೋಡಿ ಅಂತಂದರೆ ಹೋಗ್ಬೋದು. ಇಲ್ಲ ಅಂದರೆ ನೀವು ಯಾರ್ದೋ ಒಂದು polyhouseಗೆ ಹೋಗ್ತೀನಿ ಅಂದಾಗ ಅವ್ರು ಬೇಡ ಅಂದರೆ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಅದಕ್ಕೆ ಈ ಕಾರಣ ಇರುತ್ತೆ. ಸೊ ಈ polyhouse ಅಂದರೆ ಏನು ಅನ್ನೋದ್ರ ಬಗ್ಗೆ, ಇದರ ಲಾಭಗಳ ಬಗ್ಗೆ ಹೊಸಬರಿಗೆ ತಿಳಿಸೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ನನಗೂ ಹೊಸದಾಗಿ ಮಾಡಿದಾಗ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಈ ಪಾಲಿಥಿಲಿನ್ ಶೀಟ್ ಅಂತ ಮೇಲೆ ಹಾಕಿದಾಗ ಏನಾಗುತ್ತೆ, ಯು ವಿ ಆಮೇಲೆ I R race ಅಂತ ಏನು ಬರುತ್ತಲ್ಲ ಸೂರ್ಯನಿಂದ, ಅವುಗಳನ್ನು ಇದು ತಡೆ ಹಿಡಿಯುತ್ತೆ. ಅವುಗಳನ್ನು ತಡೆ ಹಿಡಿದು ಒಳ್ಳೆ ಬೆಳಕನ್ನು ಮಾತ್ರ ಫಿಲ್ಟರ್ ಮಾಡಿ ಕಳಿಸುತ್ತೆ. ಅದೇನು ಒಳಗೆ ಬೆಳಕು ಬರುತ್ತಲ್ಲ, ಪಸರಿಸುತ್ತೆ. ಅವಾಗ ಏನಾಗುತ್ತೆ, ನಿಮಗೆ ಸಸ್ಯದ ಮೇಲೆ ಅಷ್ಟೇ ಬೆಳಕು ಬೀಳೋದು, ಇಲ್ಲಿ ಸುತ್ತಲೂ ಎಲ್ಲ ಎಲ್ಲ ಎಲೆಗಳಿಗೂ ಸಿಗುತ್ತೆ. ಆ ಕಾರಣದಿಂದ ಇಲ್ಲಿ ಇಳುವರಿ ಜಾಸ್ತಿ ಆಗುತ್ತೆ, ಇಳುವರಿ ಹೆಚ್ಚಾಗತ್ತೆ, ಆಮೇಲೆ ಕೀಟಗಳ ಬಾಧೆ ಕಡಿಮೆ ಇರುತ್ತೆ. ಇವೆಲ್ಲ ಕಾರಣಗಳಿಂದ ಏನಾಗುತ್ತೆ, ಸಸ್ಯಗಳು ಬೆಳವಣಿಗೆ ಮೇಲೆ ಜಾಸ್ತಿ ಕೇಂದ್ರಿತ ಆಗ- ಆಗುತ್ತೆ, ಅಂದರೆ ಗಮನ ಹರಿಸುತ್ತೆ. ಸೊ ಅವಾಗ ನಿಮಗೆ ಬೇರೆ ಸಮಸ್ಯೆಗಳು ಉದ್ಭವ ಆಗಲ್ಲ, ಹೀಗಾಗಿ ಇಲ್ಲಿ ಇಳುವರಿ ಜಾಸ್ತಿ ಬರುತ್ತೆ. ಇದು ಆ, ಒಂಥರ ನೈಸರ್ಗಿಕವಾದ ಕ್ರಿಯೆ. ಆ, ಆದರೆ ಇಲ್ಲಿ ನೀವು ಆ ಥರ ಮಾಡಿದಾಗ ಹಲವಾರು ಅಂಶಗಳನ್ನು ನೀವು ಅಲ್ಲಿ ಆ, ಗಮನಿಸಬೇಕಾಗತ್ತೆ. ಏನಂದರೆ, ಈಗ ಮೊದಲನೇದು ತುಂಬ ಶಾಖ, ತಾಪಮಾನ ಜಾಸ್ತಿ ಆಗಲಾರ್ದಂಗೆ ನೋಡ್ಕೋಬೇಕು polyhouseನಲ್ಲಿ. polyhouseನಲ್ಲಿ ತಾಪಮಾನ ಜಾಸ್ತಿ ಆದರೆ ಏನು ಮಾಡಬೇಕಾಗತ್ತೆ? ಯಾಕಂದರೆ ಈಗ ಬಿಸಿ ಗಾಳಿ ಆ, ಬಿಸಿ ಆಗಿ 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 ಮೇಲೆ ಹೋಗುತ್ತೆ, ಮೇಲೆಲ್ಲ ಅದು ನಿಂತ್ಕೊಂಡ್ಬಿಡುತ್ತೆ, ಅದನ್ನ ಹೊರಗೆ ಹೋಗಿಸ್ಬೇಕು. ಸೊ polyhouseನಲ್ಲಿ ಏನು ಮಾಡಬೇಕು? ಎಕ್ಸಾಸ್ಟ್ ಫ್ಯಾನ್ ಹಾಕಬೇಕಾಗುತ್ತೆ ನೀವು. ಆಮೇಲೆ ಏರ್ ಸರ್ಕ್ಯುಲೇಷನ್ ಜಾಸ್ತಿ ಮಾಡಬೇಕಾಗುತ್ತೆ. ಅದರಲ್ಲಿ ಫ್ಯಾನ್ ಆ್ಯಂಡ್ ಪ್ಯಾಡ್ ಸಿಸ್ಟಮ್ ಅಂತ ಇರುತ್ತೆ, ವೆಂಟಿಲೇಷನ್, ಕ್ರಾಸ್ ವೆಂಟಿಲೇಷನ್ ಅಂತ ಮಾಡ್ತಾರೆ. ಇಲ್ಲಿಂದ ಗಾಳಿ ಬಂದು ಹೊರಗೆ ಹೋಗೋ ಥರ, ಆಮೇಲೆ ಬಿಸಿ ಗಾಳಿ ಮೇಲೆ ಹೋಗೋ ಥರ, ಆಮೇಲೆ ಆ ಗಾಳಿಗೆ ತಕ್ಕಂತೆ polyhouseನ್ನು ನಿರ್ಮಾಣ ಮಾಡಬೇಕಾಗತ್ತೆ. ಸುಮ್ಮ ಸುಮ್ಮನೆ ಯಾವುದೋ ಒಂದು ಡೈರೆಕ್ಷನಲ್ಲಿ ಮಾಡಿಬಿಟ್ರೆ ಆಮೇಲೆ ಸಮಸ್ಯೆ ಆಗುತ್ತೆ. ತುಂಬ ಗಾಳಿ ಇರೋ ಕಡೆ ಮಾಡಬಾರ್ದು ಇದನ್ನ, ಯಾಕಂದರೆ ಕೆಲವೊಂದು ದೊಡ್ಡ ದೊಡ್ಡ ಆಮ್, ಗಾಳಿ ಬರುವಂತಹ ಸೆಕೆಂಡ್ ಫ್ಲೋರ್, ಥರ್ಡ್ ಫ್ಲೋರ್ನಲ್ಲೆಲ್ಲ ಮಾಡಿದಾಗ ಹರಿದು ಹೋದಂತಹ ಆ, ಸಂಗತಿಗಳು ಇದು ಆಗಿದ್ದಾವೆ. ಅಂದ್ರೆ ಆ, ಅದು ಆ, ಒಡಿಸ್ಸಾದಲ್ಲಂತೂ ಎಷ್ಟು ಬಿರುಗಾಳಿ ಇತ್ತು ಅಂದರೆ ನಮ್ಮೊಬ್ಬರು ಸ್ಟೂಡೆಂಟ್ ಹೇಳ್ತಾಯಿದ್ರು, ಅದು ಹರ್ಕೊಂಡು ಹೋಗ್ಬಿಟ್ಟಿತ್ತು ಅಂತ. ಸೊ ಆ ಥರ ಎಲ್ಲ ಕಡೆಯೂ polyhouseಗಳನ್ನು ಮಾಡೋಕ್ಕಾಗಲ್ಲ. ಸೊ ಈ ಕಾರಣಗಳಿಂದ ಆ, ಶಾಖ ಶಾಖದ ಜೊತೆ ಅಥವಾ ತಾಪಮಾನದ ಜೊತೆ ನೀವು ಹ್ಯುಮಿಡಿಟಿಯನ್ನು ಕೂಡ ಆ, ಗಮನಿಸಬೇಕಾಗುತ್ತೆ ಅಲ್ಲಿ. ಅಂದರೆ ಹ್ಯುಮಿಡಿಟಿ ಅಂದರೆ ಆರ್ದ್ರತೆ, ಆ, ಅದು ತೇವಾಂಶ ಅನ್ಬೋದು. ತೇವಾಂಶ ಒಂದು ಸಿಕ್ಸ್ಟಿಯಿಂದ ಸೆವೆಂಟಿ ಪರ್ಸೆಂಟ್ ಇರಬೇಕು ಗಾಳೀಲಿ, ಅದನ್ನು ನೀವು ಮೇಂಟೈನ್ ಮಾಡಬೇಕು. ಅದು ಕಡಿಮೆ ಆದರೆ ಜಾಸ್ತಿ ಮಾಡಬೇಕಾಗುತ್ತೆ. ಅವಾಗ ಫಾಗರ್ಸು, ಫಾಗರ್ಸ್ ಅಂದರೆ ಒಂಥರ ಮಂಜಿನ ವಾತಾವರಣ ಸೃಷ್ಟಿ ಮಾಡುವಂಥ ಒಂದು ಕ್ರಿಯೆ ಅದು. ಒಂದು ಪಂಪ್ ಇರುತ್ತೆ, ಆಮೇಲೆ ಡ್ರಿಪ್ ಲೈನ್ಸ್ ಮೂಲಕ, ಆಮೇಲೆ ಫಾಗರ್ ಕೆಲವೊಂದಿಷ್ಟು ಅದಕ್ಕೆ ಬೇಕಾದಂಥ ಒಂದಿಷ್ಟು ಸಲಕರಣೆಗಳನ್ನು ಹಾಕ್ಕೊಂಡು ಫಾಗ್ ಸೃಷ್ಟಿ ಮಾಡ್ಬೋದು, ಸ್ಪ್ರಿಂಕ್ಲರ್ ಮಾಡ್ಬೋದು. ಆ ಸ್ಪ್ರಿಂಕ್ಲರ್ಗಳನ್ನೆಲ್ಲ ಮಾಡಿದಾಗ ಸ್ವಲ್ಪ ತಾಪಮಾನ ಕಡಿಮೆ ಆಗುತ್ತೆ. ಕೆಲವೊಬ್ರು ಮಾಡ್ತಾರೆ, ಪ್ರತಿ ಗಂಟೆಗೊಮ್ಮೆ ಒಂದು ಐದೈದು ನಿಮಿಷ ಆನ್ ಮಾಡ್ತಾರೆ, ಅಥವಾ ಪ್ರತಿ ಅರ್ಧ ಗಂಟೆಗೊಮ್ಮೆ ಮಾಡ್ತಾರೆ. ಅದು ಯಾವಾಗ ಬೇಸಿಗೆಯಲ್ಲಿ ಹ್ಯುಮಿಡಿಟಿ ಜಾಸ್ತಿ ಆಗುತ್ತೆ. ಸೊ ಹಾಗಂತೇಳಿ ನೀವು ಸಿಕ್ಕಾಪಟ್ಟೆ ಯಾವಾಗಲೂ ಆನ್ ಮಾಡ್ತಾ ಇದ್ದರೆ ಏನಾಗುತ್ತೆ, ಶಿಲೀಂಧ್ರಗಳ ಸಮಸ್ಯೆ ಶುರು ಆಗುತ್ತೆ. ತುಂಬ ತೇವಾಂಶ ಆದ್ರೂ ಸಮಸ್ಯೆ, ಯಾಕಂದರೆ ಆ ಸಸ್ಯಗಳು ಅದನ್ನು ತಮ್ಮ ಎಲೆಗಳಿಂದ ನೀರನ್ನು ಬಿಡಬೇಕಲ್ಲ, ಬೆವರ್ಬೇಕಲ್ಲ ಅವು. ನೀವು ಬೆವರ್ಲಾರ್ದಂಗೆ ಎ ಸಿಲಿ ಕೂಡಿಸ್ಬಿಟ್ರೆ ಅವನ್ನ, ಅವಾಗ ಏನಾಗುತ್ತೆ, ಅವು ನ್ಯೂಟ್ರಿಯೆಂಟ್ಸ್ ಕೂಡ ಎಳ್ಕೊಳ್ಳಲ್ಲ, ಹೀರ್ಕೊಳ್ಳೋಕ್ಕಾಗಲ್ಲ ಅವಕ್ಕೆ ಪೋಷಕಾಂಶಗಳನ್ನು. ಅವಾಗ ಅವುಗಳ ಬೆಳವಣಿಗೆ ಕುಂಠಿತ ಆಗುತ್ತೆ. ಸೊ ಇದು ಬರೀ ಮಾಡೋದಷ್ಟೇ ಅಲ್ಲ, ಅವ ಅದರ ಇವೆಲ್ಲ ಅಂಶಗಳನ್ನು ನೀವು ಗಮನಕ್ಕೆ ತಗೋಬೇಕಾಗುತ್ತೆ. ಅವಾಗ ಈ ಕೀಟಬಾಧೆಗಳು ಆ, ಅದೆಲ್ಲ ಇರಲ್ಲ. ಕೀಟಬಾಧೆ ಅಂದರೆ ಏನು, ಬರೀ ಇಷ್ಟು ಮಾಡಿಬಿಟ್ರೆ ಕೀಟಬಾಧೆ ಆಗಲ್ಲ ಅಂತಿಲ್ಲ. ಸೊ ಅದನ್ನು ಗಮನಿಸ್ತಾ ಇರಬೇಕು. ಸಸ್ಯಗಳಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿದೆಯಾ, ಎಲ್ಲೋ ಒಂದು ಕಡೆ ಆಗಿದೆ, ಅದನ್ನ ನೀವು ಸುಮ್ಮನೆ ಬಿಟ್ಬಿಟ್ರೆ ಆಮೇಲೆ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡುತ್ತೆ. ಸೊ ಅದು ಅದಕ್ಕೆ ನಮ್ಮ ಹೈಡ್ರೋಪೋನಿಕ್ಸ್ ಫಾರ್ಮಲ್ಲಿ ತುಂಬ ಯೂಸ್ ಮಾಡ್ತಾರೆ ಇದನ್ನ.
polyhouse ನ. ಯಾಕಂದರೆ ಅಲ್ಲಿ ಬೇಕೇ ಬೇಕು ನಿಮಗೆ ನೀರು ಕೆಳಗೆ ಬರಬಾರ್ದಲ್ವ, ಮಳೆ ನೀರು ಒಳಗೆ ಬರಬಾರ್ದು. ಯಾಕಂದರೆ ನಾವು ಪೋಷಕಾಂಶಗಳನ್ನು ಕರಗಿಸಿ ಸರಿಯಾದ ಪ್ರಮಾಣದಲ್ಲಿ ಕೊಡ್ತಾ ಇರ್ತೀವಿ. ಅವಾಗ ಮಳೆನೂ ಬಂದುಬಿಟ್ರೆ ಅದನ್ನೆಲ್ಲನೂ ಡೈಲ್ಯೂಟ್ ಮಾಡಿಬಿಡುತ್ತೆ ಅನ್ನೋ ಕಾರಣಕ್ಕೆ. ಸೊ ಅವಾಗ ಏನಾಗುತ್ತೆ, ಆ ಥರ ಹೈಡ್ರೋಪೋನಿಕ್ಸಲ್ಲಿ ಮಾಡಿದಾಗ ಏನಾದರೂ ಅಥವಾ ಮಣ್ಣಿನಲ್ಲಿ ಮಾಡಿದಾಗ ಏನೇ ಬೆಳೆದ್ರೂ ಕೂಡ, ಯಾವುದೇ ಬೆಳೆಯನ್ನು ಬೆಳೆದ್ರೂ ಕೂಡ ನೀವು ಇನ್ಸ್ಪೆಕ್ಷನ್ ಮಾಡಬೇಕಾಗತ್ತೆ. ಅಂದರೆ ಅದನ್ನ ವೀಕ್ಷಣೆ ಮಾಡಬೇಕು. ಹೆಂಗೆ ಮಾಡಬೇಕು? ಜಿಗ್ಜಾಗಲ್ಲಿ ಮಾಡಬೇಕಾಗತ್ತೆ. ಅಂದರೆ ಕೀಟಗಳು ನಿಮಗೆ ಸಸ್ಯಗಳ ಮೇಲೆ ಇದ್ದರೆ ನಿಮಗೆ ಗೊತ್ತಾಗಿಲ್ಲ ಅಂದರೆ ಅವು ಬೇಗ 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 ಎಲ್ಲ ಕಡೆ ಪ್ರಸಾರ ಆಗಿಬಿಡುತ್ತೆ. ಸೊ ಅದಕ್ಕೆ ಅದನ್ನು ಆ ಒಂದು ಅಬ್ಸರ್ವೇಷನ್ ಅಂತಿದೆಯಲ್ಲ, ಗಮನಿಸುವಂಥ ಕ್ರಿಯೆ ತುಂಬ ಚೆನ್ನಾಗಿರಬೇಕು. ಅಂದ್ರೇ ನೀವು ಕೀಟನಾಶಕಗಳ ಬಳಕೆಯನ್ನು ಕಡಿಮೆ ಮಾಡ್ಬೋದು, ಆಮೇಲೆ ಕೀಟಗಳ ಇನ್ಫೆಕ್ಷನ್ ಕಡಿಮೆ ಮಾಡ್ಬೋದು. ಸೊ polyhouse ಇದ್ರೂ ಕೂಡ ಅದು ಮಾಡಬೇಕಾಗುತ್ತೆ. ಆಮೇಲೆ ಇದು ನೈಸರ್ಗಿಕ ಕೃಷಿ ಅಥವಾ ಸಮಗ್ರ ಕೃಷಿ ಮಾಡ್ತೀನಿ ಅನ್ನೋರಿಗೆ ಅಲ್ಲ. ಯಾಕಂದರೆ ನೀವು polyhouse ನಲ್ಲಿ ಬೇರೆ ಬೇರೆ ಐದು ಫೈವ್ ಲೇಯರ್ ಮಾಡೆಲ್ಲು ಅಥವಾ ಆ ಥರದ್ದು ಏನಾದರೂ ಮಾಡ್ತೀವಿ ಅಂದರೆ ಇದು ಒಳ್ಳೆಯ ಒಂದು ಪರಿಹಾರ ಅಲ್ಲ. ಯಾಕಂದರೆ ನಾವು ಇದರಲ್ಲಿ ಒಂದೇ ತರಹದ ಬೆಳೆಗಳನ್ನು ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ಇದು ಇಲ್ಲಿ ಪಾಲಿನೇಷನ್ ಆಗಲ್ಲ, ಪರಾಗಸ್ಪರ್ಶ ಆಗಲ್ಲ. ಯಾಕಂದರೆ ಒಳಗಡೆ ಕೀಟಗಳು ಬರೋದಿಲ್ಲ ಅಂದಮೇಲೆ ದುಂಬಿಗಳು ಬರೋದಿಲ್ಲ, ಅಥವಾ ಒಳ್ಳೆಯ ಕೀಟಗಳು ಇಲ್ಲಿ ಒಳಗೆ ಬರೋದಿಲ್ಲ, ಅಂದರೆ ಏನೂ ಬರೋದಿಲ್ಲ, ಒಳ್ಳೆಯದು ಬರೋದಿಲ್ಲ, ಕೆಟ್ಟದ್ದು ಬರೋದಿಲ್ಲ ಅನ್ನೋದ್ರಿಂದ ಅನ್ನೋ ಕಾರಣದಿಂದ ಇದರಲ್ಲಿ ಸಮಗ್ರ ಕೃಷಿಯನ್ನು ಮಾಡೋಕ್ಕಾಗಲ್ಲ. ಸೊ ನಾವೀಗ ಮಣ್ಣಿನಲ್ಲಿ ಮಾಡೋ ವಿಧಾನ ಒಂದು, ಮಣ್ಣು ರಹಿತವಾಗಿ ಮಾಡೋದು ಒಂದು. ಅಂದರೆ ನೀವು ಹೊರಗಡೆ ಬೆಳೆದಾಗ ಬರುವಂಥ ಇಳುವರಿಗಿಂತ ಇಲ್ಲಿ ಜಾಸ್ತಿ ಇಳುವರಿ ಬರುತ್ತೆ ಮಣ್ಣಲ್ಲಿ ಬೆಳೆದ್ರೂ ಕೂಡ. ಅದು ನೀವು ಮಣ್ಣು ರಹಿತವಾಗಿ ಬೆಳೆದ್ರೆ ಇನ್ನೂ ಜಾಸ್ತಿ ಇಳುವರಿ ಬರುತ್ತೆ ಅನ್ನೋದು ಹೆಚ್ಚಾಗಿ ಹೈಡ್ರೋಪೋನಿಕ್ಸ್ ಮಾಡೋರಂತೂ polyhouse ನಲ್ಲೇ ಮಾಡಲೇಬೇಕು. ಯಾಕಂದರೆ ಅಲ್ಲಿ ನೀವು ನ್ಯೂಟ್ರಿಯೆಂಟ್ಸು ಅಥವಾ ಪೋಷಕಾಂಶಗಳನ್ನು ಕರಗಿಸಿ ನೀರಲ್ಲಿ ಕೊಡೋದ್ರಿಂದ ನಾವು ಮೇಲ್ಗಡೆಯಿಂದ ನೀರು ಬಿದ್ದುಬಿಟ್ರೆ ಅದು ಸಮಸ್ಯೆ ಆಗುತ್ತೆ. ಸೊ ಮಳೆ ಮಳೆ ನೀರು ಇಲ್ಲಿ ಬರಲೇಬಾರ್ದು. ಆಮೇಲೆ ಈ ಈ ಕಾರಣದಿಂದಾಗಿ ನೀವು ಎಲ್ಲ ಸೀಸನ್ಗಳನ್ನು ಬೆಳೆಯನ್ನು ಬೆಳಿಬೋದು. ಈಗ ಮಳೆಗಾಲದಲ್ಲಿ ಅಷ್ಟೇ ಕೆಲವೊಂದು ಬೆಳಿಬೋದು, ಈಗ ಹೊಲದಲ್ಲಾದರೆ, ಇದರಲ್ಲಾದರೆ ಬೇರೆ ಟೈಮಲ್ಲೂ ಬೆಳಿಬೋದು. ಆದರೆ ಕೆಲವೊಂದಿಷ್ಟು ಸಮಸ್ಯೆಗಳು ಇಲ್ಲೂ ಇದ್ದಾವೆ. ಎಲ್ಲನೂ ಅನುಕೂಲಕರ ವಾತಾವರಣನೇ ಇದೆ ಅಂತಲ್ಲ, ಅವುಗಳನ್ನು ನಾವು ಒಂದೊಂದಾಗಿ ನೋಡೋಣ. ಆಮೇಲೆ ಇಲ್ಲಿ ಕೀಟನಾಶಕಗಳ ಬಳಕೆ ಕಡಿಮೆ ಆಗೇ ಆಗುತ್ತೆ. ಯಾಕಂದರೆ ಕೀಟಗಳು ಒಳಗೆ ನುಸುಳೋದಿಲ್ಲ ಅಂದಮೇಲೆ ಕೀಟಗಳನ್ನು ಹೊರಡ ಹೊರಡ್ದು ಉರುಳಿಸೋದ್ರಲ್ಲಿ ಯಾವುದೇ ಅಂತ ಕೀಟನಾಶಕಗಳನ್ನು ಬಳಸುವ ಅಗತ್ಯ ಇಲ್ಲ. ಸೊ ಹೀಗಾಗಿ ಕೀಟನಾಶಕಗಳ ಬಳಕೆ ಕಡಿಮೆ, ಅಂದರೆ ನಿಮಗೆ ಖರ್ಚು ಕಡಿಮೆ ಆಗುತ್ತೆ ಅಂತ. ಹಾಗಂತೇಳಿ polyhouse ಮಾಡೋವಾಗ ಖರ್ಚು ಇದ್ದೇ ಇರುತ್ತೆ, ಅದ್ರ ಬಗ್ಗೆನೂ ಮಾತಾಡೋಣ. ಅಂದರೆ ನಿಮಗೆ ಎಷ್ಟು ಮೀಟ್ರಿಗೆ, ಎಷ್ಟು ಸ್ಕ್ವೇರ್ ಮೀಟ್ರಿಗೆ ಎಷ್ಟು ಖರ್ಚಾಗುತ್ತೆ ಅನ್ನೋದನ್ನು ಮೇ ಬಿ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಆದರೆ ಮೊದಲು ಇದರ ಲಾಭಗಳನ್ನು ಆಮೇಲೆ ಸಮಸ್ಯೆಗಳನ್ನು ತಿಳ್ಕೊಳ್ಳೋಣ. ಆಮೇಲೆ ಇಲ್ಲಿ ಕಳೆ ಅಂತ ಸಮಸ್ಯೆಗಳಿರೋದಿಲ್ಲ, ಹೀಗಾಗಿ ನೀರು ಬೀಳ ಬೀಳಲ್ಲ ಅನ್ನೋ ಕಾರಣಕ್ಕೆ ಹೀಗಾಗಿ ಇಲ್ಲಿ ಕೆಲಸಗಾರರು ಕೂಡ ಕಡಿಮೆ ಬೇಕಾಗ್ತಾರೆ. ನೀವು ಹೊರಗಡೆ ನೀವು ಜಾಸ್ತಿ ಕೆಲಸಗಾರನ ಬಳಸೋದ್ರಲ್ಲಿ ಇಲ್ಲಿ ಕಡಿಮೆ ಕೆಲಸಗಾರನ ಬಳಸ್ಬೋದು. ಆ polyhouse ನಲ್ಲಿ ಬೆಳೆ ಬೇಕಾಗಿರೋ ಬೆಳೆಗಳನ್ನು ಸೂಕ್ತವಾಗಿ ನೀವು ನಿರ್ಧಾರ ಮಾಡ್ಬೇಕು. ಯಾಕಂದರೆ ಈಗ ನೀವು ಯಾವುದೋ ಒಂದು ಪರಾಗಸ್ಪರ್ಶ ಆಗಬೇಕಾಗಿರುವಂಥ ಬೆಳೆಯನ್ನು ಬೆಳೆದ್ಬಿಟ್ರೆ ಅಲ್ಲಿ ಪರಾಗ ಪರಾಗಸ್ಪರ್ಶ ಆಗೋದೇ ಇಲ್ಲ. ಈಗ ಸೌತೆಕಾಯಿ ಮಾಡಬೇಕು, ಸೌತೆಕಾಯಿ ಪರಾಗಸ್ಪರ್ಶ ಆಗ ಆಗಲ್ಲ ಅಂದರೆ, ಯಾಕಂದರೆ ಗಂಡು ಹೆಣ್ಣು ಎರಡು ಹೂ ಬೇರೆ ಬೇರೆ ಇರುತ್ತೆ. ಸೊ ಅವಾಗ ನೀವು polyhouse ನಲ್ಲಿ ಮಾಡಿದ್ರೆ ಸಮಸ್ಯೆ ಆಗುತ್ತೆ. ಅದಕ್ಕೆ ಅದಕ್ಕೆ ಅಂತಲೇ ಬೇರೆ ಥರದ ಬೀಜಗಳು ಇರ್ತವೆ. ಅಂದರೆ polyhouseಗೋಸ್ಕರನೇ ಅಂತ ಬೇರೆ ಸೀಡ್ಸ್ ಇರುತ್ತೆ, ಅದನ್ನ ತೊಗೋಬೇಕಾಗತ್ತೆ. ಸೊ ಅದನ್ನು ತುಂಬ ಕೇರ್ಫುಲ್ಲಾಗಿ ಮಾಡಿ. ಅದಕ್ಕೇ ತುಂಬ ಜನ ಇದರಲ್ಲಿ ಯಾಕೆ ಫೇಲ್ ಆಗ್ತಾರೆ ಅಂದರೆ, ಒಂದು ಅವ್ರು ಸಬ್ಸಿಡಿ ಸಿಗುತ್ತೆ ಅಂತ polyhouse ತೊಗೊಂಡ್ಬಿಡ್ತಾರೆ, ಆದರೆ polyhouseನಲ್ಲಿ ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ಅವಾಗ ಸುಮ್ಮನೆ ಕಟ್ಬಿಡ್ತಾರೆ, ಒಂದು ವರ್ಷ ಏನೋ ಮಾಡ್ದಂಗೆ ಮಾಡ್ತಾರೆ, ಆಮೇಲೆ ಏ ಇದು ಸರಿ ಇಲ್ಲ ಫೇಲ್ಯೂರ್ ಅಂತ ಬಿಟ್ಬಿಡ್ತಾರೆ, ಆಮೇಲೆ ಯಾರಿಗೋ ಬೇರೆಯವ್ರಿಗೆ ಬಾಡಿಗೆ ಕೊಡ್ತಾರೆ. ಸೊ ಅದು ಇನ್ನೊಂದು ಪ್ರಯೋಜನ ಅಂತ ಅನ್ಕೋತೀನಿ ನಾನು. ಯಾಕಂದರೆ ನಿಮ್ಮ ಹತ್ರ ಜಮೀನಿಲ್ಲ ಅಥವಾ ನಿಮ್ಮ ಹತ್ರ polyhouse ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ಅಂದರೆ, ಈ ಥರ polyhouse ಯಾರೋ ಕಟ್ಟಿಟ್ಟಿದ್ದಾರೆ ಅಂದರೆ ಅದನ್ನ ಆ polyhouseನ ನೀವು ಬಾಡಿಗೆ ತೊಗೋಬೋದು. ತುಂಬ ಜನ ನಮ್ಮ ಸ್ಟೂಡೆಂಟ್ಸ್ ಆ ಥರ ಮಾಡ್ತಾರೆ. ಹೈಡ್ರೋಪೋನಿಕ್ಸ್ ಮಾಡುವಾಗ ಅವರು ಸ್ವಂತವಾಗಿ ಜಾಗ ಇರಲ್ಲ, ಅದರಲ್ಲಿ polyhouse ಕಟ್ಕೊಂಡು ಅದನ್ನೆಲ್ಲ ಮಾಡೋಷ್ಟು ಪೇಷನ್ಸ್ ಇರಲ್ಲ ಅಥವಾ ಟೈಮ್ ಇರಲ್ಲ ಅಂದ್ಕೊಳ್ಳಿ. ಸೊ ಈ polyhouse ಅಂದರೆ ಲಾಭಗಳ ಕಂತೆನಾ ಅಂತ ಯೋಚನೆ ಮಾಡಿದಾಗ ಇದರಲ್ಲಿ ಕೂಡ ಸಮಸ್ಯೆಗಳಿವೆ. ಕೆಲವೊಂದ್ಸಲ ಹೀಟ್ ನಿಯಂತ್ರಣ ಮಾಡಿಲ್ಲ ಅಂದರೆ ನಿಮ್ಮ ಸಸ್ಯಗಳೆಲ್ಲ ಸತ್ತೋಗ್ಬಿಡ್ತವೆ, ಅಥವಾ ಯಾವುದೋ ಒಂದು ಕೀಟಗಳು ಬರೋದೇ ಇಲ್ಲ ಅಂತಿಲ್ಲ, ಇಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಬರೋದಿಲ್ಲ ಅಂತಿಲ್ಲ, ಹೇಗೋ ಒಳಗೆ ಬಂದುಬಿಡ್ತವೆ. ಒಳಗೆ ಬಂತು ಒಂದ್ಸಲಿ ಅಂದರೆ ಅದನ್ನು ನಿಯಂತ್ರಿಸೋದಕ್ಕೆ ಕಷ್ಟ ಆಗ್ಬಿಡುತ್ತೆ, ಅದು ಸಮಸ್ಯೆಗಳಿದೆ. ಸೊ ಇವೆಲ್ಲ ಫುಲ್ ಪ್ರೂಫ್ ಅಂತ ಹೇಳ್ತಾರಲ್ಲ, ಅಂದರೆ ಇದರಲ್ಲಿ ಯಾವುದೇ ಸಮಸ್ಯೆಗಳೇ ಇಲ್ಲ ಅನ್ನೋ ಥರ ಇಲ್ಲ. ಹೀಗಾಗಿ ಅಲ್ಲೂ ಕೂಡ ಸಮಸ್ಯೆ ಇದೆ. ಅದಕ್ಕೆ ಅದಕ್ಕೇನು ಪರ್ಯಾಯ ಅಂತ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ರಿಟ್ರಾಕ್ಟಬಲ್ polyhouse ಅಂತ ಇದೆ, ಅದ್ರ ಬಗ್ಗೆನೂ ಮಾತಾಡೋಣ. ಆದರೆ ಇದು ಈ polyhouseನ ಕೂಡ ಸುಮಾರು ಜನ ಬಳಸ್ತಾರೆ. ಆಮೇಲೆ ನರ್ಸರಿ ನರ್ಸರಿ ಮಾಡ್ತಾರೆ, ಅಂದರೆ ಸಸ್ಯಗಳನ್ನು, ಸಣ್ಣ ಸಸ್ಯಗಳನ್ನು ಬೆಳೆಸೋದು ತುಂಬ ಕಡೆ ಮಾಡಿರ್ತಾರೆ. ಬರೀ ಅದಕ್ಕೆ ಶೇಡ್ ನೆಟ್ ಅಷ್ಟೇ ಇರುತ್ತೆ, ನೆಟ್ ಹೌಸ್ ಅಂತಾರೆ ಅದಕ್ಕೆ. ಅದ್ರ ಬರೀ ಎಲ್ಲ ಕಡೆನೂ ಶೇಡ್ ಶೇಡ್ ನೆಟ್ ಇರುತ್ತೆ. ಹೀಗಾಗಿ ಅದರೊಳಗೆ ಬರೀ ಅವ್ರು ಏನು ಮಾಡ್ತಾರೆ, ಸ್ಯಾಪ್ಲಿಂಗ್ಸ್ ಅಥವಾ ಸಸ್ಯಗಳನ್ನು ರೆಡಿ ಮಾಡಿ ಕೊಡ್ತಾರೆ ಅಷ್ಟೇ. ಐದು ರೂಪಾಯಿಗೋ ಹತ್ತು ರೂಪಾಯಿಗೋ ಅದು ಯಾವುದು ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಸೊ ಅದು ಕೂಡ ಮಾಡ್ಬೋದು. ಆಮೇಲೆ ಹಣ್ಣು ತರಕಾರಿಗಳನ್ನು ಯಥೇಚ್ಛವಾಗಿ ಇದರಲ್ಲಿ ಬೆಳ್ಕೋಬೋದು. ಆದರೆ ನಿಮಗೆ ಅದ್ರ ಬಗ್ಗೆ ಸೂಕ್ತವಾಗಿ ಮಾಹಿತಿ ಬೇಕು. ಆಮೇಲೆ ಅದಕ್ಕೆ ಸಬ್ಸಿಡಿ ಇದೆ, ಆಮೇಲೆ ತೋಟಗಾರಿಕೆ ಇಲಾಖೆ ಇಲಾಖೆಯಲ್ಲಿ ಕೂಡ ಅದನ್ನು ನೀವು ಸಬ್ಸಿಡಿ ಪಡ್ಕೋಬೋದು. ಅದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.